ಮೇಘಸ್ಫೋಟಕ್ಕೆ ಕೊಚ್ಚಿ ಹೋದ ಮೂವತ್ತರಿಂದ ನಲವತ್ತು ಮನೆಗಳು ಅನ್ನೋದು ಗೊತ್ತಾಗ್ತಾ ಇದೆ. ನಲವತ್ತರಿಂದ ಐವತ್ತು ಪ್ರವಾಸಿಗರು ನಾಪತ್ತೆಯಾಗಿರುವಂತ ಶಂಕೆ ಇದೆ. ಮೇಘಸ್ಫೋಟಕ್ಕೆ ಕೊಚ್ಚಿ ಹೋದ ಮೂವತ್ತರಿಂದ ನಲವತ್ತು ಮನೆಗಳು, ನಲವತ್ತರಿಂದ ಐವತ್ತು ಪ್ರವಾಸಿಗರು ಈ ಒಂದು ಮೇಘಸ್ಫೋಟದಲ್ಲಿ ನಾಪತ್ತೆಯಾಗಿದ್ದಾರೆ. ನೋಡಿ ಎಂತ ಭೀಕರ ಮೇಘಸ್ಫೋಟ ಇದು ಅಂತ. ಕ್ಷಣ ಮಾತ್ರದಲ್ಲೇ ಅಲ್ಲಿ ಯಾರಿಗೂ ಕೂಡ ಕಲ್ಪನೆ ಇರಲಿಲ್ಲ ಈ ರೀತಿ ಆಗುತ್ತೆ ಅಂತ. ಮೇಘಸ್ಫೋಟ ಕ್ಷಣ ಮಾತ್ರದಲ್ಲೇ ಮೂವತ್ತರಿಂದ ನಲವತ್ತು ಮನೆಗಳು ಅದರಲ್ಲಿ ಕೊಚ್ಚಿ ಹೋಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ನಡೆದಿದೆ ಅಂತಂದೇಳಿ.
ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ಎಲ್ಲಿ ನಡೆದಿರ್ತಕ್ಕಂಥದ್ದು, ಏನು ಎತ್ತ ಅಂತ ನನ್ನ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ಇನ್ನಷ್ಟು ಅಪ್ಡೇಟ್ ಕೊಡ್ತಾರೆ. ಸ್ಮಿತಾ, ಯಾವಾಗ ನಡೀತು ಈ ಒಂದು ಮೇಘಸ್ಫೋಟ? ಆ ಮತ್ತೆ ಇಲ್ಲಿ ಇನ್ನಷ್ಟು ಮಾಹಿತಿ ಏನಿದೆ? ಎಷ್ಟು ಮನೆಗಳು ಕೊಚ್ಕೊಂಡು ಹೋಗಿದ್ದಾವೆ? ಈಗ ಅಲ್ಲಿ ಪರಿಹಾರ ಕಾರ್ಯ ಏನಾದ್ರೂ ತುರ್ತಾಗಿ ಕೈಗೊಳ್ಳಲಾಗಿದೆಯಾ? ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ? ಎಕ್ಸಾಕ್ಟ್ಲಿ ಯಾವ್ಯಾವ ಸ್ಥಳಗಳಲ್ಲಿ ಈ ಪ್ರವಾಹ ಬಂದು ಈ ರೀತಿನಲ್ಲಿ ಸರ್ವನಾಶವನ್ನು ಉಂಟು ಮಾಡ್ತಾ ಇದೆ? ಸ್ಮಿತಾ.
ಶ್ರೀಲಕ್ಷ್ಮಿ, ಜೂನ್ ಅಂತ್ಯದ ವೇಳೆಗೆ ಇಂಥದ್ದೇ ಒಂದು ಭಾರಿ ಮೇಘಸ್ಫೋಟ ಇದೇ uttarakashi ಭಾಗದಲ್ಲಿ, ಅಂದ್ರೆ uttarakhand ಇರ್ತಕ್ಕಂಥ uttarakashi ಭಾಗದಲ್ಲಿ ಸಂಭವಿಸಿತ್ತು. ಆ ಸಂದರ್ಭದಲ್ಲಿ ಯಮುನೋತ್ರಿ ಕನೆಕ್ಟ್ ಮಾಡುವ ರಾಷ್ಟ್ರೀಯ ಹೆದ್ದಾರಿ ಭಾಗದಲ್ಲಿ ಮೇಘಸ್ಫೋಟ ಉಂಟಾಗಿ ರಾಷ್ಟ್ರೀಯ ಹೆದ್ದಾರಿಯೇ ಕೊಚ್ಚೋಗಿತ್ತು. ಇಬ್ರು ಸಾವನ್ನಪ್ಪಿದ್ರು, ಏಳು ಮಂದಿ ನಾಪತ್ತೆಯಾಗಿದ್ರು. ಅದನ್ನೇ ಇನ್ನು ಸುಧಾರಿಸಿಕೊಂಡಿಲ್ಲ uttarakashi ಭಾಗದ ಜನ. ಇವತ್ತು ಸಂಭವಿಸಿರುವ ಘಟನೆಯ ದೃಶ್ಯಗಳು ಅದಕ್ಕಿಂತ ಹತ್ತು ಪಟ್ಟು ಭೀಕರವಾಗಿದೆ ಅಂತ ಹೇಳಿ ವಿಶ್ಲೇಷಣೆಗೆ ಒಳಗಾಗ್ತಾ ಇರೋದು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ. ಇದ್ದಕ್ಕಿದ್ದ ಹಾಗೆ ಅಪಾರ ಪ್ರಮಾಣದಲ್ಲಿ ಆ ಪ್ರವಾಹದ ನೀರು ಗುಡ್ಡದ ಮೇಲಿನಿಂದ ಕೊಚ್ಕೊಂಡ್ ಬರುತ್ತೆ. ಸಹಜವಾಗಿ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಆ ನೀರಿನ ರಭಸಕ್ಕೆ ಆ ಗುಡ್ಡದ ಮಣ್ಣು, ಕಲ್ಲು ಬಂಡೆಗಳು ಹಾಗೆ ಮರಗಳು ಕೂಡ ಉರುಳು ಬಂದಿರೋದು. ಆ ನೀರು ಹರಿದು ಬಂದಿರುವ ಫೋರ್ಸ್ಗೆ ಆ ವ್ಯಾಲಿ ಕಣಿವೆ ಭಾಗದಲ್ಲಿರ್ತಕ್ಕಂತ ಮೂವತ್ತರಿಂದ ನಲವತ್ತು ಮನೆಗಳು ಕ್ಷಣ ಮಾತ್ರದಲ್ಲಿ ನೀರಿಗೆ ಆಪೋಷಣ ಆಗಿ ಹೋಗಿದೆ, ಕೊಚ್ಚಿ ಹೋಗಿದೆ. ಹಾಗೆ ಪ್ರವಾಸಿಗರ ತಾಣ uttarakhand ಹೇಳಿ ಕೇಳಿ, ಅದರಲ್ಲೂ ಈ ರಿಲಿಜಿಯಸ್ ಟೂರಿಸಂ ಅಂದ್ರೆ ಧಾರ್ಮಿಕ ಕ್ಷೇತ್ರಗಳು ಹೆಚ್ಚಾಗಿರ್ತಕ್ಕಂಥ ಜಾಗ, ಹಾಗೆ ಪ್ರಕೃತಿಕ ಪ್ರಾಕೃತಿಕ ಸೌಂದರ್ಯವನ್ನ ಆಸ್ವಾದಿಸುವವರನ್ನ ಕೂಡ ಕೈಬೀಸಿ ಕರೆಯುವಂತಹ ಜಾಗ. ಹೀಗಾಗಿ ಅನೇಕ ಪ್ರವಾಸಿಗರು ಆ ಭಾಗಕ್ಕೆ ಹೋಗ್ತಾರೆ. ಅದರಲ್ಲೂ ಮಳೆಗಾಲ, ಹಿತವಾದ ವಾತಾವರಣ ಅಂತ ಹೇಳಿ ಅನೇಕ ಪ್ರವಾಸಿಗರು ಹೋಗಿದ್ದ ಸಂದರ್ಭದಲ್ಲಿ ಇಂಥದ್ದೊಂದು ಮೇಘಸ್ಫೋಟ ಸಂಭವಿಸಿರೋದು. ಸದ್ಯಕ್ಕೆ ಲಭ್ಯವಾಗ್ತಿರೋ ಮಾಹಿತಿ ಪ್ರಕಾರ ಐವತ್ತರಿಂದ ಅರವತ್ತು ಮಂದಿ ಪ್ರವಾಸಿಗರು ಕೂಡ ನಾಪತ್ತೆಯಾಗಿದ್ದಾರೆ ಅಂತ ಹೇಳಿ. ಹಾಗೆ ದೃಶ್ಯವನ್ನ ಗಮನಿಸಿದ್ರೆ ಆ ಮನೆಗಳಲ್ಲಿದ್ದವ್ರ ಗತಿ ಏನು, ಹಾಗೆ ಅವರನ್ನ ಏನಾದ್ರೂ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿತ್ತಾ ಅಥವಾ ಅವರು ಕೂಡ ಅಪಾಯದಲ್ಲಿ ಸಿಲುಕಿದ್ದಾರಾ, ಹೀಗೆ ಅನೇಕ ಅನುಮಾನಕ್ಕೆ ಹಾಗೆ ಆತಂಕಕ್ಕೆ ಕಾರಣವಾಗುವಂತಹ ದೃಶ್ಯಗಳು ಸದ್ಯಕ್ಕೆ ನಮಗೆ ಸ್ಕ್ರೀನ್ ಅಲ್ಲಿ ಕಾಣೋಕ್ ಸಿಗ್ತಾ ಇದೆ. ಹಾಗೆ uttarakashi ಯ ಧರೋಲಿ ಅನ್ನೋ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಇದರ ಆಫ್ಟರ್ ಮಾತ್ಗಳು ಯಾವ ರೀತಿ ಇದೆ, ಇದರ ಪರಿಣಾಮಗಳು ಯಾವ ರೀತಿಯಾಗಿ ಬೀರಿದೆ, ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯ ಆಗಬೇಕಾಗಿದೆ Srilakshmi.
Right, thank you Smita ಡೀಟೇಲ್ಸ್ಗಾಗಿ.
ಮೇಘಸ್ಫೋಟಕ್ಕೆ ಕೊಚ್ಚಿ ಹೋದ ಮೂವತ್ತರಿಂದ ನಲವತ್ತು ಮನೆಗಳು ಅನ್ನೋದು ಗೊತ್ತಾಗ್ತಾ ಇದೆ. ನಲವತ್ತರಿಂದ ಐವತ್ತು ಪ್ರವಾಸಿಗರು ನಾಪತ್ತೆಯಾಗಿರುವಂತಹ ಶಂಕೆ ಇದೆ. ಮೇಘಸ್ಫೋಟಕ್ಕೆ ಕೊಚ್ಚಿ ಹೋದ ಮೂವತ್ತರಿಂದ ನಲವತ್ತು ಮನೆಗಳು, ನಲವತ್ತರಿಂದ ಐವತ್ತು ಪ್ರವಾಸಿಗರು ಈ ಒಂದು ಮೇಘಸ್ಫೋಟದಲ್ಲಿ ನಾಪತ್ತೆಯಾಗಿದ್ದಾರೆ. ನೋಡಿ ಎಂತ ಭೀಕರ ಮೇಘಸ್ಫೋಟ ಇದು ಅಂತ. ಕ್ಷಣ ಮಾತ್ರದಲ್ಲೇ ಅಲ್ಲಿ ಯಾರಿಗೂ ಕೂಡ ಕಲ್ಪನೆ ಇರಲಿಲ್ಲ ಈ ರೀತಿ ಆಗುತ್ತೆ ಅಂತ. ಮೇಘಸ್ಫೋಟ ಕ್ಷಣ ಮಾತ್ರದಲ್ಲೇ ಮೂವತ್ತರಿಂದ ನಲವತ್ತು ಮನೆಗಳು ಅದರಲ್ಲಿ ಕೊಚ್ಚಿ ಹೋಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ನಡೆದಿದೆ ಅಂತಂದೇಳಿ.
ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ಎಲ್ಲಿ ನಡೆದಿರ್ತಕ್ಕಂಥದ್ದು, ಏನು ಎತ್ತ ಅಂತ ನನ್ನ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ಇನ್ನಷ್ಟು ಅಪ್ಡೇಟ್ ಕೊಡ್ತಾರೆ. ಸ್ಮಿತಾ, ಯಾವಾಗ ನಡೀತು ಈ ಒಂದು ಮೇಘಸ್ಫೋಟ? ಆ ಮತ್ತೆ ಇಲ್ಲಿ ಇನ್ನಷ್ಟು ಮಾಹಿತಿ ಏನಿದೆ? ಎಷ್ಟು ಮನೆಗಳು ಕೊಚ್ಕೊಂಡು ಹೋಗಿದ್ದಾವೆ? ಈಗ ಅಲ್ಲಿ ಪರಿಹಾರ ಕಾರ್ಯ ಏನಾದ್ರೂ ತುರ್ತಾಗಿ ಕೈಗೊಳ್ಳಲಾಗಿದೆಯಾ? ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ? ಎಕ್ಸಾಕ್ಟ್ಲಿ ಯಾವ್ಯಾವ ಸ್ಥಳಗಳಲ್ಲಿ ಈ ಪ್ರವಾಹ ಬಂದು ಈ ರೀತಿನಲ್ಲಿ ಸರ್ವನಾಶವನ್ನು ಉಂಟು ಮಾಡ್ತಾ ಇದೆ? ಸ್ಮಿತಾ.
ಶ್ರೀಲಕ್ಷ್ಮಿ, ಜೂನ್ ಅಂತ್ಯದ ವೇಳೆಗೆ ಇಂಥದ್ದೇ ಒಂದು ಭಾರಿ ಮೇಘಸ್ಫೋಟ ಇದೇ uttarakashi ಭಾಗದಲ್ಲಿ, ಅಂದ್ರೆ uttarakhand ಇರ್ತಕ್ಕಂಥ uttarakashi ಭಾಗದಲ್ಲಿ ಸಂಭವಿಸಿತ್ತು. ಆ ಸಂದರ್ಭದಲ್ಲಿ ಯಮುನೋತ್ರಿ ಕನೆಕ್ಟ್ ಮಾಡುವ ರಾಷ್ಟ್ರೀಯ ಹೆದ್ದಾರಿ ಭಾಗದಲ್ಲಿ ಮೇಘಸ್ಫೋಟ ಉಂಟಾಗಿ ರಾಷ್ಟ್ರೀಯ ಹೆದ್ದಾರಿಯೇ ಕೊಚ್ಚೋಗಿತ್ತು. ಇಬ್ರು ಸಾವನ್ನಪ್ಪಿದ್ರು, ಏಳು ಮಂದಿ ನಾಪತ್ತೆಯಾಗಿದ್ರು. ಅದನ್ನೇ ಇನ್ನು ಸುಧಾರಿಸಿಕೊಂಡಿಲ್ಲ uttarakashi ಭಾಗದ ಜನ. ಇವತ್ತು ಸಂಭವಿಸಿರುವ ಘಟನೆಯ ದೃಶ್ಯಗಳು ಅದಕ್ಕಿಂತ ಹತ್ತು ಪಟ್ಟು ಭೀಕರವಾಗಿದೆ ಅಂತ ಹೇಳಿ ವಿಶ್ಲೇಷಣೆಗೆ ಒಳಗಾಗ್ತಾ ಇರೋದು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ. ಇದ್ದಕ್ಕಿದ್ದ ಹಾಗೆ ಅಪಾರ ಪ್ರಮಾಣದಲ್ಲಿ ಆ ಪ್ರವಾಹದ ನೀರು ಗುಡ್ಡದ ಮೇಲಿನಿಂದ ಕೊಚ್ಕೊಂಡು ಬರುತ್ತೆ. ಸಹಜವಾಗಿ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಆ ನೀರಿನ ರಭಸಕ್ಕೆ ಆ ಗುಡ್ಡದ ಮಣ್ಣು, ಕಲ್ಲು ಬಂಡೆಗಳು ಹಾಗೆ ಮರಗಳು ಕೂಡ ಉರುಳು ಬಂದಿರೋದು. ಆ ನೀರು ಹರಿದು ಬಂದಿರುವ ಫೋರ್ಸ್ಗೆ ಆ ವ್ಯಾಲಿ ಕಣಿವೆ ಭಾಗದಲ್ಲಿರ್ತಕ್ಕಂತ ಮೂವತ್ತರಿಂದ ನಲವತ್ತು ಮನೆಗಳು ಕ್ಷಣ ಮಾತ್ರದಲ್ಲಿ ನೀರಿಗೆ ಆಪೋಷಣ ಆಗಿ ಹೋಗಿದೆ, ಕೊಚ್ಚಿ ಹೋಗಿದೆ. ಹಾಗೆ ಪ್ರವಾಸಿಗರ ತಾಣ uttarakhand ಹೇಳಿ ಕೇಳಿ, ಅದರಲ್ಲೂ ಈ ರಿಲಿಜಿಯಸ್ ಟೂರಿಸಂ ಅಂದ್ರೆ ಧಾರ್ಮಿಕ ಕ್ಷೇತ್ರಗಳು ಹೆಚ್ಚಾಗಿರ್ತಕ್ಕಂಥ ಜಾಗ, ಹಾಗೆ ಪ್ರಕೃತಿಕ ಪ್ರಾಕೃತಿಕ ಸೌಂದರ್ಯವನ್ನ ಆಸ್ವಾದಿಸುವವರನ್ನ ಕೂಡ ಕೈಬೀಸಿ ಕರೆಯುವಂತಹ ಜಾಗ. ಹೀಗಾಗಿ ಅನೇಕ ಪ್ರವಾಸಿಗರು ಆ ಭಾಗಕ್ಕೆ ಹೋಗ್ತಾರೆ. ಅದರಲ್ಲೂ ಮಳೆಗಾಲ, ಹಿತವಾದ ವಾತಾವರಣ ಅಂತ ಹೇಳಿ ಅನೇಕ ಪ್ರವಾಸಿಗರು ಹೋಗಿದ್ದ ಸಂದರ್ಭದಲ್ಲಿ ಇಂಥದ್ದೊಂದು ಮೇಘಸ್ಫೋಟ ಸಂಭವಿಸಿರೋದು. ಸದ್ಯಕ್ಕೆ ಲಭ್ಯವಾಗ್ತಿರೋ ಮಾಹಿತಿ ಪ್ರಕಾರ ಐವತ್ತರಿಂದ ಅರವತ್ತು ಮಂದಿ ಪ್ರವಾಸಿಗರು ಕೂಡ ನಾಪತ್ತೆಯಾಗಿದ್ದಾರೆ ಅಂತ ಹೇಳಿ. ಹಾಗೆ ದೃಶ್ಯವನ್ನ ಗಮನಿಸಿದ್ರೆ ಆ ಮನೆಗಳಲ್ಲಿದ್ದವ್ರ ಗತಿ ಏನು, ಹಾಗೆ ಅವರನ್ನ ಏನಾದ್ರೂ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿತ್ತಾ ಅಥವಾ ಅವರು ಕೂಡ ಅಪಾಯದಲ್ಲಿ ಸಿಲುಕಿದ್ದಾರಾ, ಹೀಗೆ ಅನೇಕ ಅನುಮಾನಕ್ಕೆ ಹಾಗೆ ಆತಂಕಕ್ಕೆ ಕಾರಣವಾಗುವಂತಹ ದೃಶ್ಯಗಳು ಸದ್ಯಕ್ಕೆ ನಮಗೆ ಸ್ಕ್ರೀನ್ ಅಲ್ಲಿ ಕಾಣೋಕ್ ಸಿಗ್ತಾ ಇದೆ. ಹಾಗೆ uttarakashi ಯ ಧರೋಲಿ ಅನ್ನೋ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಇದರ ಆಫ್ಟರ್ ಮಾತ್ಗಳು ಯಾವ ರೀತಿ ಇದೆ, ಇದರ ಪರಿಣಾಮಗಳು ಯಾವ ರೀತಿಯಾಗಿ ಬೀರಿದೆ, ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯ ಆಗಬೇಕಾಗಿದೆ Srilakshmi.
Right, thank you Smita ಡೀಟೇಲ್ಸ್ಗಾಗಿ.
ಮೇಘಸ್ಫೋಟಕ್ಕೆ ಕೊಚ್ಚಿ ಹೋದ ಮೂವತ್ತರಿಂದ ನಲವತ್ತು ಮನೆಗಳು ಅನ್ನೋದು ಗೊತ್ತಾಗ್ತಾ ಇದೆ. ನಲವತ್ತರಿಂದ ಐವತ್ತು ಪ್ರವಾಸಿಗರು ನಾಪತ್ತೆಯಾಗಿರುವಂತಹ ಶಂಕೆ ಇದೆ. ಮೇಘಸ್ಫೋಟಕ್ಕೆ ಕೊಚ್ಚಿ ಹೋದ ಮೂವತ್ತರಿಂದ ನಲವತ್ತು ಮನೆಗಳು, ನಲವತ್ತರಿಂದ ಐವತ್ತು ಪ್ರವಾಸಿಗರು ಈ ಒಂದು ಮೇಘಸ್ಫೋಟದಲ್ಲಿ ನಾಪತ್ತೆಯಾಗಿದ್ದಾರೆ. ನೋಡಿ ಎಂತ ಭೀಕರ ಮೇಘಸ್ಫೋಟ ಇದು ಅಂತ. ಕ್ಷಣ ಮಾತ್ರದಲ್ಲೇ ಅಲ್ಲಿ ಯಾರಿಗೂ ಕೂಡ ಕಲ್ಪನೆ ಇರಲಿಲ್ಲ ಈ ರೀತಿ ಆಗುತ್ತೆ ಅಂತ. ಮೇಘಸ್ಫೋಟ ಕ್ಷಣ ಮಾತ್ರದಲ್ಲೇ ಮೂವತ್ತರಿಂದ ನಲವತ್ತು ಮನೆಗಳು ಅದರಲ್ಲಿ ಕೊಚ್ಚಿ ಹೋಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ನಡೆದಿದೆ ಅಂತಂದೇಳಿ.
ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ಎಲ್ಲಿ ನಡೆದಿರ್ತಕ್ಕಂಥದ್ದು, ಏನು ಎತ್ತ ಅಂತ ನನ್ನ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ಇನ್ನಷ್ಟು ಅಪ್ಡೇಟ್ ಕೊಡ್ತಾರೆ. ಸ್ಮಿತಾ, ಯಾವಾಗ ನಡೀತು ಈ ಒಂದು ಮೇಘಸ್ಫೋಟ? ಆ ಮತ್ತೆ ಇಲ್ಲಿ ಇನ್ನಷ್ಟು ಮಾಹಿತಿ ಏನಿದೆ? ಎಷ್ಟು ಮನೆಗಳು ಕೊಚ್ಕೊಂಡು ಹೋಗಿದ್ದಾವೆ? ಈಗ ಅಲ್ಲಿ ಪರಿಹಾರ ಕಾರ್ಯ ಏನಾದ್ರೂ ತುರ್ತಾಗಿ ಕೈಗೊಳ್ಳಲಾಗಿದೆಯಾ? ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ? ಎಕ್ಸಾಕ್ಟ್ಲಿ ಯಾವ್ಯಾವ ಸ್ಥಳಗಳಲ್ಲಿ ಈ ಪ್ರವಾಹ ಬಂದು ಈ ರೀತಿನಲ್ಲಿ ಸರ್ವನಾಶವನ್ನು ಉಂಟು ಮಾಡ್ತಾ ಇದೆ? ಸ್ಮಿತಾ.
ಶ್ರೀಲಕ್ಷ್ಮಿ, ಜೂನ್ ಅಂತ್ಯದ ವೇಳೆಗೆ ಇಂಥದ್ದೇ ಒಂದು ಭಾರಿ ಮೇಘಸ್ಫೋಟ ಇದೇ uttarakashi ಭಾಗದಲ್ಲಿ, ಅಂದ್ರೆ uttarakhand ನಲ್ಲಿ ಇರ್ತಕ್ಕಂಥ uttarakashi ಭಾಗದಲ್ಲಿ ಸಂಭವಿಸಿತ್ತು. ಆ ಸಂದರ್ಭದಲ್ಲಿ ಯಮುನೋತ್ರಿ ಕನೆಕ್ಟ್ ಮಾಡುವ ರಾಷ್ಟ್ರೀಯ ಹೆದ್ದಾರಿ ಭಾಗದಲ್ಲಿ ಮೇಘಸ್ಫೋಟ ಉಂಟಾಗಿ ರಾಷ್ಟ್ರೀಯ ಹೆದ್ದಾರಿಯೇ ಕೊಚ್ಚೋಗಿತ್ತು. ಇಬ್ರು ಸಾವನ್ನಪ್ಪಿದ್ರು, ಏಳು ಮಂದಿ ನಾಪತ್ತೆಯಾಗಿದ್ರು. ಅದನ್ನೇ ಇನ್ನು ಸುಧಾರಿಸಿಕೊಂಡಿಲ್ಲ uttarakashi ಭಾಗದ ಜನ. ಇವತ್ತು ಸಂಭವಿಸಿರುವ ಘಟನೆಯ ದೃಶ್ಯಗಳು ಅದಕ್ಕಿಂತ ಹತ್ತು ಪಟ್ಟು ಭೀಕರವಾಗಿದೆ ಅಂತ ಹೇಳಿ ವಿಶ್ಲೇಷಣೆಗೆ ಒಳಗಾಗ್ತಾ ಇರೋದು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ. ಇದ್ದಕ್ಕಿದ್ದ ಹಾಗೆ ಅಪಾರ ಪ್ರಮಾಣದಲ್ಲಿ ಆ ಪ್ರವಾಹದ ನೀರು ಗುಡ್ಡದ ಮೇಲಿನಿಂದ ಕೊಚ್ಕೊಂಡು ಬರುತ್ತೆ. ಸಹಜವಾಗಿ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಆ ನೀರಿನ ರಭಸಕ್ಕೆ ಆ ಗುಡ್ಡದ ಮಣ್ಣು, ಕಲ್ಲು ಬಂಡೆಗಳು ಹಾಗೆ ಮರಗಳು ಕೂಡ ಉರುಳು ಬಂದಿರೋದು. ಆ ನೀರು ಹರಿದು ಬಂದಿರುವ ಫೋರ್ಸ್ಗೆ ಆ ವ್ಯಾಲಿ ಕಣಿವೆ ಭಾಗದಲ್ಲಿರ್ತಕ್ಕಂತ ಮೂವತ್ತರಿಂದ ನಲವತ್ತು ಮನೆಗಳು ಕ್ಷಣ ಮಾತ್ರದಲ್ಲಿ ನೀರಿಗೆ ಆಪೋಷಣ ಆಗಿ ಹೋಗಿದೆ, ಕೊಚ್ಚಿ ಹೋಗಿದೆ. ಹಾಗೆ ಪ್ರವಾಸಿಗರ ತಾಣ uttarakhand ಹೇಳಿ ಕೇಳಿ, ಅದರಲ್ಲೂ ಈ ರಿಲಿಜಿಯಸ್ ಟೂರಿಸಂ ಅಂದ್ರೆ ಧಾರ್ಮಿಕ ಕ್ಷೇತ್ರಗಳು ಹೆಚ್ಚಾಗಿರ್ತಕ್ಕಂಥ ಜಾಗ, ಹಾಗೆ ಪ್ರಕೃತಿಕ ಪ್ರಾಕೃತಿಕ ಸೌಂದರ್ಯವನ್ನ ಆಸ್ವಾದಿಸುವವರನ್ನ ಕೂಡ ಕೈಬೀಸಿ ಕರೆಯುವಂತಹ ಜಾಗ. ಹೀಗಾಗಿ ಅನೇಕ ಪ್ರವಾಸಿಗರು ಆ ಭಾಗಕ್ಕೆ ಹೋಗ್ತಾರೆ. ಅದರಲ್ಲೂ ಮಳೆಗಾಲ, ಹಿತವಾದ ವಾತಾವರಣ ಅಂತ ಹೇಳಿ ಅನೇಕ ಪ್ರವಾಸಿಗರು ಹೋಗಿದ್ದ ಸಂದರ್ಭದಲ್ಲಿ ಇಂಥದ್ದೊಂದು ಮೇಘಸ್ಫೋಟ ಸಂಭವಿಸಿರೋದು. ಸದ್ಯಕ್ಕೆ ಲಭ್ಯವಾಗ್ತಿರೋ ಮಾಹಿತಿ ಪ್ರಕಾರ ಐವತ್ತರಿಂದ ಅರವತ್ತು ಮಂದಿ ಪ್ರವಾಸಿಗರು ಕೂಡ ನಾಪತ್ತೆಯಾಗಿದ್ದಾರೆ ಅಂತ ಹೇಳಿ. ಹಾಗೆ ದೃಶ್ಯವನ್ನ ಗಮನಿಸಿದ್ರೆ ಆ ಮನೆಗಳಲ್ಲಿದ್ದವ್ರ ಗತಿ ಏನು, ಹಾಗೆ ಅವರನ್ನ ಏನಾದ್ರೂ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿತ್ತಾ ಅಥವಾ ಅವರು ಕೂಡ ಅಪಾಯದಲ್ಲಿ ಸಿಲುಕಿದ್ದಾರಾ, ಹೀಗೆ ಅನೇಕ ಅನುಮಾನಕ್ಕೆ ಹಾಗೆ ಆತಂಕಕ್ಕೆ ಕಾರಣವಾಗುವಂತಹ ದೃಶ್ಯಗಳು ಸದ್ಯಕ್ಕೆ ನಮಗೆ ಸ್ಕ್ರೀನ್ ಅಲ್ಲಿ ಕಾಣೋಕ್ ಸಿಗ್ತಾ ಇದೆ. ಹಾಗೆ ಉತ್ತರಕಾಶಿಯ ಧರೋಲಿ ಅನ್ನೋ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಇದರ ಆಫ್ಟರ್ ಮಾತ್ಗಳು ಯಾವ ರೀತಿ ಇದೆ, ಇದರ ಪರಿಣಾಮಗಳು ಯಾವ ರೀತಿಯಾಗಿ ಬೀರಿದೆ, ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯ ಆಗಬೇಕಾಗಿದೆ Srilakshmi.
Right, thank you Smita ಡೀಟೇಲ್ಸ್ಗಾಗಿ.